ಮತ್ತೆ ವಿಶಾಲತೆ, ಸಾಮಾಜಿಕ ಕಳಕಳಿಗೆ ಮತ್ತೊಮ್ಮೆ ನಿಮ್ಮನ್ನು ಅಭಿನಂದಿಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆದ್ದರಿಂದ ನಮ್ಮ ನಂಜಪ್ಪನವರಿಗೆ ಏನು ತೊಂದರೆ ಆಗ್ಲಿಕ್ಕಿಲ್ಲ. ಈ ಏನಂತ ಹೇಳಿದ್ರೆ ನಿಗಮದ ಅಧ್ಯಕ್ಷರಾಗಿ ಮುಂದುವರಿಸಲಿಕ್ಕೆ ಏನು ದೊಡ್ಡ ಸಮಸ್ಯೆಗಳಾಗ್ಲಿಕ್ಕಿಲ್ಲ. ಯಾಕಂತ ಕೇಳಿದ್ರೆ ಎಲ್ಲ ನಾವು ಬರಬೇಕಾದ್ರೆ ಏನಂತ ಹೇಳಿದ್ರೆ ದೇವರ ಬಾಗಿಲು ಮುಚ್ಚಿತ್ತು ಗರ್ಭಗುಡಿ, ನಾವು ನೋಡಬೇಕಾದ್ರೆ ಬಂದು ನಾವು ಸ್ವಲ್ಪ ಕಾಯ್ಬೇಕಿತ್ತು. ಯಾವತ್ತೂ ಕೂಡ ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕು ಅನ್ನುವಂಥದ್ದು ಪ್ರಥಮ ಸಂದೇಶ. ಅದು ಕಾಯ್ಬೇಕು ನಾವು. ಈಗ ಎಲ್ಲರಿಗೆ ಕಾಯುವಂತಹ ಒಂದು ವಿವೇಚನ ಶಕ್ತಿ ಇಲ್ಲ. ಬರಬೇಕು, ಸಿಗಬೇಕು, ಅಧಿಕಾರ ಬಳಸ್ಕೊಳ್ಬೇಕು, ಮತ್ತೆ ನಾವು ಹೋಗಬೇಕು ಅನ್ನುವಂಥದ್ದು. ಆದರೆ ಸಮಯದ ಪ್ರಜ್ಞೆ, ಕಾಯುವಿಕೆ ಅನ್ನುವಂಥದ್ದು ಬದುಕಿನ ಆದರ್ಶವನ್ನು ಮತ್ತೆ ಅವನ ಜೀವನದ ಹೋರಾಟವನ್ನು ಅದು ನಿರ್ಧರಿಸ್ತದೆ ಅಂತ. ಆ ಅರ್ಚಕರೆಲ್ಲ ಬಂದು ಬಾಗಿಲನ್ನು ತೆಗೆದು ಎಲ್ಲ ಸ್ವಲ್ಪ ಕುಳಿತುಕೊಳ್ಳಿ, ಒಳಗೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ನಾವೆಲ್ಲ ವಿಚಾರಗಳನ್ನು ಗಮನಿಸ್ತೇವೆ. ನಾವಲ್ಲಿ ಒಳಗೆ ಪ್ರವೇಶ ಮಾಡಬೇಕಂದ್ರೆ ಇಲಿ ಅಂತ ಹೇಳಿದ ಕೂಡಲೇ ಸಾಮಾನ್ಯವಾಗಿ ಅದೇನು ಅಲ್ಲಲ್ಲಿ ಓಡಾಡ್ತಾ ಇರ್ತದೆ ಅಂತ. ನಮ್ಮ ಕಣ್ಣಿಗೆ ಪ್ರಥಮವಾಗಿ ಬಿದ್ದದ್ದು ಅಲ್ಲಿ ಮೂಷಿಕ, ಒಂದು ಇಲಿ ಆ ಕಡೆಯಿಂದ ಬಂದು ಆ ಗಣಪತಿ ದೇವರ ಒಳಗಡೆ ಹೋಯಿತು. ಆವಾಗ ನಾನು ಎಣಿಸಿದೆ, ಎಲ್ಲಿ ಆಂತರಿಕವಾಗಿರತಕ್ಕಂತಹ ಒಂದು ಭಕ್ತಿ ಇರ್ತದೆ, ಆಂತರಿಕವಾಗಿರತಕ್ಕಂತಹ ಭಾವನೆ ಇರ್ತದೆ, ಮತ್ತೆ ಅಲ್ಲಿ ಸಾನ್ನಿಧ್ಯ ಇರ್ತದೆ, ಅಲ್ಲಿ ದೇವರು ಚರಾಚರ ವಸ್ತುಗಳಲ್ಲಿ ದೇವರಿದ್ದಾನೆ ಅಂತ. ಆದ್ರಿಂದ ಗಣಪತಿ ದೇವರ ವಾಹನಲ್ಲಿ ಮೂಷಿಕವನ್ನು ನಾವು ಕಂಡ ಕೂಡಲೇ ಅನಿಸಿದೆವು, ಇಲ್ಲ, ಈ ಗಣಪತಿ ದೇವರಲ್ಲಿ ವಿಶೇಷವಾಗಿರತಕ್ಕಂತಹ ಶಕ್ತಿ ಇದೆ. ಆ ಶಕ್ತಿ ನಮ್ಮ ನಂಜಪ್ಪನವರಿಗೆ ಆ ಒಂದು ಸಾಮರ್ಥ್ಯವನ್ನು ಆ ಶಕ್ತಿ ಒದಗಿಸಿಕೊಡ್ತದೆ ಅನ್ನುವಂಥದ್ದು ನಮ್ಮ ಮೊದಲ ಅನಿಸಿಕೆಯಾಗಿತ್ತು. ಆದ್ದರಿಂದ ನಾನೆಲ್ಲ ನನ್ನ ಪ್ರೀತಿಯ ಮಡಿವಾಳ ಸಮಾಜದ ಬಂಧುಗಳಲ್ಲಿ ಒಂದು ವಿನಮ್ರ ವಿನಂತಿಯನ್ನು ಮಾಡಿಕೊಳ್ಳುವಂಥದ್ದು ಇಷ್ಟೇ. ನಮ್ಮ ಹತ್ರ ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲರೂ ಕೇಳಿದ್ರು, ಈ ಸಮಾಜ ಶತಶತಮಾನಗಳಿಂದ ತುಳಿತಕ್ಕೊಳಗಾಗಿರತಕ್ಕಂತಹ ಸಮಾಜ ಅಂತ. ಒಂದು ಅರ್ಥದಲ್ಲಿ ನಾವು ಇದನ್ನು ಒಪ್ಪಿಕೊಳ್ಳಬಹುದು, ಒಂದು ಅರ್ಥದಲ್ಲಿ ಇದನ್ನು ನಿರಾಕರಿಸಬಹುದು. ಯಾಕಂತ ಕೇಳಿದ್ರೆ ಪರಿವರ್ತನೆಗಳು ಆಗ್ತಾನೇ ಇದೆ. ಶ್ರೀಕೃಷ್ಣ ಹೇಳ್ತಾನೆ, ಬದಲಾವಣೆ ಜಗದ ನಿಯಮ, ಬದಲಾವಣೆ ಆಗುವುದು ನಿಮ್ಮ ಕರ್ತವ್ಯ ಅಂತ. ಹಾಗೆಂತ ಹೇಳಿಬಿಟ್ಟು ನಾವು ಬದಲಾವಣೆ ಆಗುವುದು ನಮ್ಮ ಕರ್ತವ್ಯ ಅಂತ. ಈಗ ಪರಿವರ್ತನೆಗಳು ಆಗ್ಲಿಲ್ವಾ ಅಂತ ಕೇಳಿದ್ರೆ ಪರಿವರ್ತನೆಗಳು ಬಹಳಷ್ಟು ಪರಿವರ್ತನೆಗಳಾಗಿದೆ. ಯಾಕಂತ ಕೇಳಿದ್ರೆ ಮುಂಚೆ ಶಿಕ್ಷಣಕ್ಕೆ ಕೊರತೆ ಇದ್ದಂತಹ ಸಮಯ, ಆನಂತರ ಅನ್ನ ಆಹಾರಾದಿ ವಸ್ತ್ರಗಳಿಗೆ ಕೊರತೆ ಇದ್ದಂತಹ ಸಮಯ ಸಂದರ್ಭ, ಎಲ್ಲರೂ ನಮ್ಮನ್ನು ದೂರ ಇಡುವಂತಹ ಪರಿಸ್ಥಿತಿ ಒಂದು ಕಾಲದಲ್ಲಿ ಇದ್ರೆ, ಈಗ ನಾವೆಲ್ಲ ನಮ್ಮ ಪರಿಶ್ರಮದಿಂದ ವಿದ್ಯಾರ್ಜನೆ ಮಾಡುವುದರ ಮುಖಾಂತರವಾಗಿ, ಸ್ವಪ್ರಯತ್ನದಿಂದ ದುಡಿಮೆ ಉದ್ಯಮ ಮಾಡುವುದರ ಮುಖಾಂತರವಾಗಿ ಸಮಾಜದಲ್ಲಿ ನಾವು ಗುರುತಿಸಿಕೊಳ್ಳುವಂಥ ಒಂದು ಮಟ್ಟಕ್ಕೆ ಬಂದಿದೆ. ಆದರೆ ಈ ಮಟ್ಟಕ್ಕೆ ಬಂದರೆ ಅದು ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಯ ಬೆಳವಣಿಗೆ ಅಂತ ಆಗ್ತದೆ, ಅದು ಸಮಾಜದ ಬೆಳವಣಿಗೆ ಅಂತ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಶಿಕ್ಷಕನಾಗಿ, ಒಂದು ಮನೆಯಲ್ಲಿ, ಒಂದು ಶಾಲೆಯಲ್ಲಿ ಅವನು 10 ಮಂದಿಗೆ ವಿದ್ಯಾಭ್ಯಾಸ ಕೊಟ್ಟು ಅಲ್ಲಿಂದ ಸಂಬಳವನ್ನು ಪಡ್ಕೊಂಡ್ರೆ ಅದು ಅವನ ಮನೆ, ಅವನ ವ್ಯವಸ್ಥೆಗೆ, ಅವನ ಅಂತಸ್ತಿಗೆ ಏನಂತ ಹೇಳಿದ್ರೆ ಆ ಘನಸ್ಥಿತಿಯನ್ನು ತೋರಿಸ್ತದೆ. ಆದರೆ ಸಮಾಜದಲ್ಲಿ ಸದೃಢಗೊಳ್ಳಬೇಕಾದ್ರೆ ಪ್ರತಿಯೊಬ್ಬ ಸಮಾಜದ ಬಂಧುವು ಯೋಚನೆ ಮಾಡಬೇಕೇನಂತ ಹೇಳಿದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನುವಂಥ ವಿಚಾರ. ಆ ಒಗ್ಗಟ್ಟು ಹೇಗಿರಬೇಕು ಅಂತ ಹೇಳಿದ್ರೆ ತಾಯಿ ಮಗುವಿನ ಸಂಬಂಧದಂತಿರಬೇಕು ಒಗ್ಗಟ್ಟು ಅಂತ. ಈ ಸಂಘಟನೆಯಲ್ಲಿ ಒಗ್ಗಟ್ಟಾಗಬೇಕಂತ ಹೇಳಿದ್ರೆ ಒಂದು ಉದಾಹರಣೆ ಕೊಡಬೇಕಂದ್ರೆ ಒಂದು ಮಗುವನ್ನಲ್ಲಿ ನಿಲ್ಲಿಸಿ ತಾಯಿಯನ್ನಲ್ಲಿ ಕೆಳಗೆ ನಿಲ್ಲಿಸಿದ್ರೆ ಆ ತಾಯಿ ಬಂದಾಗ ಮಗು ಕರೆದ್ರೆ ಅದು ಮಗು ತಾಯಿಯ ಅಲ್ಲಿ ದೂರದಲ್ಲಿದ್ದರೂ ಕೂಡ ತಾಯಿ ಹತ್ರ ಆರ್ಲಿಕ್ಕೆ ಯೋಚನೆ ಮಾಡ್ತದೆ. ಅಂತ ಹೇಳಿದ್ರೆ ತಾಯಿ ನನ್ನನ್ನು ಗಟ್ಟಿಯಾಗಿ ಇಟ್ಕೊಳ್ತಾಳೆ ಅನ್ನುವಂತಹ ಅಪರಿಮಿತವಾಗಿರತಕ್ಕಂತಹ ನಂಬಿಕೆ ಆ ಮಗುವಿಗಿದೆ. ಆದ್ರಿಂದ ನಮ್ಮಲ್ಲಿ ಸಂಘಟನೆಯ ಮೇಲೆ ಅಪರಿಮಿತವಾಗಿರತಕ್ಕಂತಹ ಒಂದು ನಂಬಿಕೆ ನಮ್ಮಲ್ಲಿ ಮೂಡಬೇಕು. ಯಾವಾಗ ಸಂಘಟನೆ ಏನು ಮಾಡ್ತಿದೆ, ಸಂಘಟನೆ ಇದ್ದು ಏನಾಗಿದೆ, ಸಂಘಟಕರು ಏನು ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಆ ಸಂಘಟನೆಯ ಮೇಲೆ ಪ್ರಾಮಾಣಿಕವಾಗಿರತಕ್ಕಂತಹ ಒಂದು ನಂಬಿಕೆ, ಆ ವಿಶ್ವಾಸ ಅನ್ನುವಂಥದ್ದು ಇದ್ರೆ ಖಂಡಿತವಾಗಿಯೂ ಕೂಡ ನಾವು ಒಬ್ಬರನ್ನೊಬ್ಬರು ಅರಿತು ಒಂದು ಬಲಿಷ್ಠವಾಗಿರತಕ್ಕಂತಹ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಈ ದೇವಮೂಲೆಯಲ್ಲಿಯೂ ಕೂಡ ನಮಗೆ ಪ್ರಥಮತವಾಗಿ ಇವತ್ತು ಬರಲಿಕ್ಕೆ ಸಿಕ್ಕಿದಂಥ ಅವಕಾಶ. ದೇವಮೂಲೆ ಅಂತ ಹೇಳಿದ್ರೆ ಅದಕ್ಕೆ 4 ವೇದಗಳಲ್ಲಿ, ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ, ಹಾಗೆ ವಚನ ಸಾಹಿತ್ಯಗಳಲ್ಲಿ ಬೇರೆ ಬೇರೆ ಆಯಾಮದಲ್ಲಿ ದೇವಮೂಲೆಯನ್ನು ಬೇರೆ ಬೇರೆ ವರ್ಣನೆಯನ್ನೆಲ್ಲ ಮಾಡಿದ್ದಾರೆ. ಆದರೆ ದೇವಮೂಲೆಗೆ ಬಹಳ ಪ್ರಾಶಸ್ತ್ಯವೂ ಕೂಡ ಇದೆ. ಆ ದೇವ ಒಬ್ಬ ಮನೆ ಕಟ್ಟಬೇಕಾದ್ರೂ ಕೂಡ ಆ ದೇವಮೂಲೆಯ ಬಗ್ಗೆ, ಕುಬೇರ ಮೂಲೆಯ ಬಗ್ಗೆ ತುಂಬ ಯೋಚನೆ ಮಾಡ್ತಾನೆ ಅಂತ ಅರ್ಥ. ಏಕೆಂತ ಕೇಳಿದ್ರೆ ಯಾರೂ ಕೂಡ ತಲೆ ಮತ್ತೆ ಶಿರಸ್ಸು ಮತ್ತೆ ಪಾದ ಬಹಳ ಅಗತ್ಯವಾಗಿರತಕ್ಕಂಥ ವಿಚಾರಗಳು. ಆದ್ರಿಂದ ಆ ಪಾದ ಮತ್ತೆ ಶಿರಸ್ಸಿಗೆ ಇರತಕ್ಕಂಥ ವಿಚಾರಗಳು, ದೇವರ ನಮಗೆ ಶಿರಸ್ಸನ್ನು ಮುಟ್ಲಿಕ್ಕೆ ಆಗೋದಿಲ್ಲ. ಪಾದಕ್ಕೆ ನಮಸ್ಕಾರ ಮಾಡ್ತೇವೆ, ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡ್ತೇವೆ, ಹಿರಿಯರ ಪಾದಕ್ಕೆ ನಮಸ್ಕಾರ ಮಾಡ್ತೇವೆ. ಒಬ್ಬರ ಪಾದಕ್ಕೆ ನಮಸ್ಕಾರ ಮಾಡಬೇಕಾದ್ರೆ ಅವನು ಶಿರಸ್ಸಿನಲ್ಲಿ ಏನಂತ ಹೇಳಿದ್ರೆ ಜ್ಞಾನ ಸಂಪನ್ನರಾಗಿರ್ಬೇಕು ಅಂತ ಹೇಳಿದ್ರೆ ಅವರಲ್ಲಿ ಅಷ್ಟು ವಿದ್ವತ್ತಿರಬೇಕು. ಆ ವಿದ್ವತ್ತಿರುವವರ ನಾವು ಪಾದಕ್ಕೆ ನಾವು ನಮಸ್ಕಾರ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ದೇವಮೂಲೆಯಲ್ಲಿ ನಂಜಪ್ಪನವರಿಗೆ ಬಹುಶಃ ನಮ್ಮ ಉಪಸ್ಥಿತಿಯಲ್ಲಿ ನಮ್ಮ ಜನತೆಯ ವಿಶಾಲವಾಗಿರತಕ್ಕಂತಹ ಒಂದು ಮನೋಸ್ಥಿತಿಯಿಂದ ಇವತ್ತಿನ ಅಭಿನಂದನಾ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿದೆ. ಈ ಅಭಿನಂದನಾ ಕಾರ್ಯಕ್ರಮಗಳು ಹೇಗೆ ಅಂತ ಹೇಳಿದ್ರೆ, ಅವರಿಗೆ ತುಂಬ ಕಡೆಗಳಲ್ಲಿ ಅಭಿನಂದನೆ ಆಗಬೇಕಾದ್ರೆ ವಿಘ್ನಗಳು ಬಂದ್ರೆ ಆವಾಗ ನಾವು ಪಕ್ಕ ನೆನಪಿಸ್ಕೊಳ್ಬೇಕೇನಂತ ಹೇಳಿದ್ರೆ, Kurudumale ಯಲ್ಲಿರತಕ್ಕಂತಹ ಗಣಪತಿ ದೇವರನ್ನು ಒಂದು ಕ್ಷಣ ಅವರು ಎನಿಸಿದ್ರೆ ಏನಂತ ಹೇಳಿದ್ರೆ ಎಲ್ಲ ವಿಘ್ನಗಳು ದೂರ ಆಗುವ ರೀತಿಯಲ್ಲಿ ನಿಮ್ಮ ನೆನಪು ಸದಾ ಅವರಲ್ಲಿ ಇರುವ ರೀತಿಯಲ್ಲಿ ಈ ಅಭಿನಂದನಾ ಕಾರ್ಯಕ್ರಮಗಳನ್ನು ಮಹಾಗಣಪತಿ ದೇವರ ಪೂರ್ಣ ಆಶೀರ್ವಾದದಿಂದ ನೆರವೇರಿಸಿಕೊಳ್ಬೇಕು ಅಂತ ನಾವು ಒಂದು ವಿಶೇಷ ಪ್ರಾರ್ಥನೆಯನ್ನು ಈ ಸಮಯ ಸಂದರ್ಭ ಕಾಲದಲ್ಲಿ ನಾವು ಮಾಡಿಕೊಳ್ತಾ ಇದ್ದೇವೆ. ನಾವು ಜೊತೆಯಲ್ಲಿ ನಾವು ನಂಜಪ್ಪನವರ ಬಗ್ಗೆ ಹೆಚ್ಚಾಗಿ ವ್ಯಕ್ತಿಯನ್ನು ಏನಂತ ಹೇಳಿದ್ರೆ ಹೊಗಳಿಕೆ ಅನ್ನುವಂಥದ್ದು ಹೊನ್ನ ಶೂಲ ಅಂತ ಹೇಳ್ತೇವೆ. ಅದು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿ ಮತ್ತೆ ಈ ಕಡೆಯಿಂದ ಹೊಗಳಿದವ ಆ ಕಡೆಯಿಂದ ಹೋದಾಗ ತೇಳುವಂತಹ ಪರಿಸ್ಥಿತಿ ಇದೆ. ಆದರೆ ಹೊಗಳಿಕೆ ತೆಗಳಿಕೆ ಅನ್ನುವಂಥದ್ದು ಅದು ನಮಗೆ ಮುಖ್ಯವಾಗಿರತಕ್ಕಂಥದ್ದಲ್ಲ, ಸಾಧನೆ ಬಹಳ ಮುಖ್ಯವಾಗಿರತಕ್ಕಂಥ ವಿಚಾರ. ನಾನು ಕಂಡ ಪ್ರಕಾರ ನಮ್ಮ ಪರಿಚಯ ಆದ ದಿವಸದಿಂದ 5 ಸಮಾವೇಶಗಳನ್ನು ಮಾಡುವುದರ ಮುಖಾಂತರವಾಗಿ ಅಲ್ಲಲ್ಲಿ ರಾಜಕೀಯ ರಹಿತವಾಗಿ ಎಲ್ಲ ರಾಜಕೀಯ ಮುಖಂಡರ ನೇತೃತ್ವವನ್ನು ವಹಿಸಿ ಅಲ್ಲಲ್ಲಿ ಏನು ಸಮಾವೇಶಗಳನ್ನು ಮಾಡಿದಾಗ ನನ್ನ ಹತ್ರ ಕೆಲವು ಮಂದಿ ಒಂದು ಪ್ರಶ್ನೆಯನ್ನು ಕೇಳಿದರು, ಈ ಸಮಾವೇಶಕ್ಕೆ ಅನಗತ್ಯವಾಗಿ ಖರ್ಚು ಮಾಡಿಕೊಂಡು ಕೂತ್ಕೊಳ್ಳುವುದರಿಂದ ಏನು ಪ್ರಯೋಜನ ಆಗ್ತದೆ ಅಂತ. ಅದಕ್ಕೆ ನಾನು ಹೇಳಿದೆ, ಸ್ವಲ್ಪ ಕಾಯುವಂಥ ಪರಿಸ್ಥಿತಿ ನಿಮ್ಮಲ್ಲಿ ಬೇಕು, ಸಮಯ ಪ್ರಜ್ಞೆ ಬೇಕು, ಕಾಲ ತಸ್ಮೈ ನಮಃ, ಕಾಲ ಉತ್ತರವನ್ನು ಕೊಡ್ತದೆ ಅಂತ. ಪ್ರಸ್ತುತವಾಗಿ ನಮಗೆ ಅನ್ನಿಸ್ತದೆ, ಬೆಳಿಗ್ಗೆ ಎನೌನ್ಸ್ ಆದದ್ದು ಆ ರಾಜ್ಯದ ಏನು ನಿಗಮದ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಬೆಳಗ್ಗೆ ಆದಂಥದ್ದು ಸಂಜೆಗೆ ಆಗುವಂತಾಗ ಇಲ್ಲ ಅಂತ ಆಗ್ತದೆ, ಮತ್ತೆ ಪುನಃ ಬೆಳಗ್ಗೆ ಆಗುವಾಗ ಇಲ್ಲ ಪುನಃ ಮುಂದುವರಿತದೆ ಅಂತ ಆಗ್ತದೆ ಅಂತ ಹೇಳಿದ್ರೆ ಇವರ ಸಾಧನೆ ಮತ್ತೆ ಮಾಚಿದೇವರ ಪೂರ್ಣ ಅನುಗ್ರಹದಿಂದ ಇದು ಪ್ರಾಪ್ತಿಯಾಯಿತು ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಆದ್ರಿಂದ ಇವತ್ತು ನಾವು ಹೆಚ್ಚು ಏನು ಮಾತಾಡುವುದಿಲ್ಲ. ಯಾಕೆಂತ ಕೇಳಿದ್ರೆ 3 ಗಂಟೆಗೆ 5 ನಿಮಿಷ ಇದೆ. ಯಾಕೆಂತ ಕೇಳಿದ್ರೆ ಸಮಯದ ಇತಿಮಿತಿಯನ್ನು ಕೂಡ ನಾವು ನೋಡಬೇಕಾಗ್ತದೆ. ಆದ್ರಿಂದ 3 ಗಂಟೆಗೆ 5 ನಿಮಿಷ ಅಂತ ಹೇಳಿದ್ರೆ ಇದು ಮಾತಾಡುವ ಕಾಲವ, ಊಟ ಮಾಡುವ ಕಾಲವ, ಅಲ್ಲ ಸ್ವಲ್ಪ ಊಟ ಮಾಡಿ ಅಲ್ಲಿಂದ ಅಲ್ಲಿಗೆ ಒಂದು ಚಿಕ್ಕ ನಿದ್ರೆ ಮಾಡುವ ಕಾಲವ ಅಂತ ಈ ಮಧ್ಯದ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ನಮ್ಮ ಸಮಾಜವು ಕೂಡ ಹೀಗೆಯೇ ಇದೆ. ಪ್ರಸ್ತುತವಾಗಿ ನಾವು ನೋಡಿದ್ರೆ ಊಟವೂ ಅಲ್ಲ, ಆಚೆ ನಿದ್ದೆಯೂ ಅಲ್ಲ, ಈಚೆ ಬಳಲಿಕೆ ಅಲ್ಲ ಅನ್ನುವಂತಹ ವ್ಯವಸ್ಥೆಯಲ್ಲಿ ನಮ್ಮ ಸಮಾಜ ಇದೆ. ಆದ್ದರಿಂದ ನೀವೆಲ್ಲರೂ ಕೂಡ ಒಂದೇ ಒಂದು ಶಬ್ದವನ್ನು ಹೇಳ್ತೇನೆ, 12ನೇ ಶತಮಾನದ ಕ್ರಾಂತಿ ಪುರುಷ ವೀರ ಮಡಿವಾಳ ಮಾಚಿದೇವರ ವಚನ ಸಾಹಿತ್ಯವನ್ನು ನೀವು ಅಧ್ಯಯನ ಮಾಡಿ ಅಂತ ನಾನು ಹೇಳುವುದಿಲ್ಲ. ಬದಲಾಗಿ ವೀರ ಮಡಿವಾಳ ಮಾಚಿದೇವರು ಬದುಕಿದಂತಹ ಜೀವನ ಚರಿತ್ರೆಯ ಆ ವ್ಯವಸ್ಥೆಗಳೇನಿದೆ ಅದನ್ನೊಮ್ಮೆ ನೀವು ಓದಿಕೊಂಡು ಹೋಗಿ. ಅದನ್ನು ನೀವು ನಿರಂತರವಾಗಿ ಓದಿಕೊಂಡು ಹೋದರೆ, ಅದನ್ನು ನಿರಂತರವಾಗಿ ನೀವು ಅಧ್ಯಯನ ಮಾಡಿದ್ರೆ ಮಡಿವಾಳ ಮಾಚಿದೇವರ ಬದುಕಿನ ಅವರ ಜನನ ಹೇಗಿತ್ತು ನೋಡಿ. ನಾನು ಹೇಳಿದನಲ್ಲಿ ಈಗಲೇ ದಯವಿಟ್ಟು ಒಂದು ಸಣ್ಣ ಏನೋ ಒಂದು ಶಬ್ದ ಆಯ್ತು ಅಂತ ಹೇಳಿದ್ರೆ ನಮ್ಮ ಗಮನ ಎಲ್ಲ ಅತ್ತ ಹೋಯ್ತು. ಮತ್ತೆ ನಿಮ್ಮ ಗಮನವನ್ನು ಇತ್ತ ಸೆಳೀಬೇಕಾದ್ರೆ ನಮ್ಗೆ 5 ನಿಮಿಷ ಬೇಕು. ನಾವು 3 ಗಂಟೆಗೆ ಮುಗಿಸುವುದಿದ್ರೆ 3 ಗಂಟೆ 5 ನಿಮಿಷ ಆಗ್ತದೆ. ಅಲ್ಲಿ ಒಂದು ಪಕ್ಕ ಯಾರೋ ಭಾರತವರು ಕೂತಿದ್ರು ಕಾಣ್ತದೆ, ಚೇರು ಕೂಡ ಸ್ವಲ್ಪ ಹಾಗೆ ಇತ್ತು ಅಂತ ಕಾಣ್ತದೆ, ಮುರಿದು ಬಿತ್ತು. ಅವರನ್ನು ಎಬ್ಬಿಸುವಂತ ಕೆಲಸ ಮಾಡಬೇಕೇ ವಿನಃ ಬಿಟ್ಟು ನಾವು ಆಚೆ ತಿರುಗಿ ನಗುವುದು ಅಲ್ಲ. ಇದು ನಮ್ಮ ಸಹಜ ಪ್ರಕೃತಿ ಬಿಡಿ. ಇದನ್ನೆಲ್ಲ ಪರಿವರ್ತನೆ ಮಾಡಬೇಕಾದದ್ದು ಮುಂದಿನ ದಿವಸಗಳಲ್ಲಿ ಆಗಬೇಕಾಗ್ತದೆ. ನಾನು ಹೇಳಿದೆ ಆ ಮಾಚಿದೇವರ ಬಗ್ಗೆ ಎಷ್ಟು ತೂಕ ಇತ್ತು ಆ ಸಮಯದಲ್ಲಿ. ಒಬ್ಬನೇ ಒಬ್ಬ ಸಾತ್ವಿಕ ಸತ್ಪುರುಷ, ಕ್ರಾಂತಿ ಪುರುಷನಾಗಿರ್ತಕ್ಕಂತಹ ಮಡಿವಾಳ ಮಾಚಿದೇವರ ಜನನ ಹೇಗಾಗಿತ್ತು, ಜನನ ಸಮಯದಲ್ಲಿ ಆಗಿರತಕ್ಕಂತಹ ಘಟನೆಗಳೇನು, ಮಲ್ಲಿಕಾರ್ಜುನ ಗುರುಗಳ ಹತ್ರ ಹೋದಾಗ ಅವರು ಮಾಡಿದಂತಹ ಅಧ್ಯಯನಗಳೇನು, ಅನುಭವ ಮಂಟಪದಲ್ಲಿ ಮಾಚಿದೇವರಿಗಿದ್ದಂತಹ ಪ್ರಾಧಾನ್ಯತೆ ಏನು, ಅಲ್ಲಮ್ಮ ಪ್ರಭುಗಳು ಮತ್ತೆ ಬಸವಣ್ಣ ಎಲ್ಲ ಶಿವಶರಣಾದಿಗಳು ಇದ್ರೂ ಕೂಡ ಮಾಚಿದೇವ ಬರದಿದ್ರೆ ಮಾಚಿದೇವ ಎಲ್ಲಿದ್ದಾನೆ ಅಂತ ಕೇಳ್ತಿದ್ರು. ಅಲ್ಲಿ ನಾವು ನೋಡಬೇಕು, ಅನುಭವ ಮಂಟಪದಲ್ಲಿ ಜಗತ್ತಿಗೆ ಅನುಭವ ಕೊಡುವಂತಹ ವಿಚಾರಗಳ ಸಮಾಲೋಚನೆ ಸಭೆ ನಡೆಯುತ್ತಿದ್ದಂತಹ ಪ್ರದೇಶದಲ್ಲಿ ಮಾಚಿದೇವರ ಉಪಸ್ಥಿತಿ ಮತ್ತೆ ಅನುಭವದ ಎರಡು ಮಾತು ಬೇಕಾಗಿತ್ತು ಅನ್ನೋದನ್ನು ಅಲ್ಲಮ ಪ್ರಭುಗಳು ಮತ್ತೆ ಬಸವಣ್ಣ ಇದನ್ನು ನಿರೀಕ್ಷೆ ಮಾಡ್ತಾ ಇದ್ದರು. ಇಂಥ ಕ್ರಾಂತಿ ಪುರುಷನ ಅನುಭವದ ವಿಚಾರಧಾರೆಗಳನ್ನು ನೀವು ಮೈಗೂಡಿಸಿಕೊಳ್ಳಿ. ಆ ನಂತರ ಅವರ ಜೀವನದಲ್ಲಿ ನಡೆದಿರತಕ್ಕಂತಹ ಪವಾಡಗಳು ನೋಡಿ. ನಾವು ಹೇಳುತ್ತೇವೆ, ಒಬ್ಬರನ್ನು ಒಂದು ಜಾಗದಿಂದ ಅವರನ್ನು ನಿರ್ಬಂಧಿಸಲಾಯಿತು, ಗ್ರಾಮದಿಂದ ಅವರನ್ನು ಹೊರಹಾಕಲಾಯಿತು ಅನ್ನೋದನ್ನು ನಾವು ಈಗಲೂ ಕೆಲವಲ್ಲಿ ನೋಡ್ತೇವೆ. ನಾವು ಅವರನ್ನು ಬಹಿಷ್ಕರಿಸಲಾಯಿತು, ಇಂಥ ಒಂದು ಕುಟುಂಬ ಯಾವುದೋ ಒಂದು ಅನ್ಯಾಯ ಮಾಡಿದೆ, ಅದರಿಂದ ಅವರನ್ನು ಊರಿಂದ ಹೊರಕ್ಕೆ ತಳ್ಳಲಾಯಿತು, ಊರಿನ ಒಳಗೆ ಅವರಿಗೆ ಯಾರೋ ಅನ್ನ ನೀರು ಆಹಾರ ಕೊಡುವ ಹಾಗಿಲ್ಲ. ಇಂಥ ಅನಿಷ್ಟ ಪದ್ಧತಿ ಈಗಲೂ ಇದೆ. ಆದರೆ ಆವಾಗಿನ ಕಾಲದಲ್ಲಿ ಮಡಿವಾಳ ಮಾಚಿದೇವರಿಗೆ ಬಿಜ್ಜಳದ ಅರಸ ಒಂದು ನಿರ್ಬಂಧನೆಯನ್ನು ಮಾಡಿದ. ತನ್ನ ಬಟ್ಟೆಯನ್ನು ಒಗೆದು ಕೊಡುವುದಿಲ್ಲ ಅನ್ನುವಂತಹ ಮಾತನ್ನು ಕೇವಲ ಒಬ್ಬ ಅಗಸ ಹೇಳ್ತಾ ಇದ್ದಾನೆ. ಶಿವಶರಣರ ಬಟ್ಟೆಯನ್ನು ಮಾತ್ರ ನಾನು ಒಗಿತೇನೆ ಅಂತ ಹೇಳ್ತಾನೆ. ಹಾಗಾದ್ರೆ ಅವನಿಗೆ ಎಲ್ಲೂ ನೀರು ಸಿಗದಾಗೆ ವ್ಯವಸ್ಥೆ ಮಾಡಿ, ಎಲ್ಲ ಕೆರೆಗಳಿಗೆ ಅವನಿಗೆ ನಿರ್ಬಂಧ ಹಾಕಿ, ಅವನಿಗೆ ಎಲ್ಲಿಯೂ ಕೂಡ ಬಟ್ಟೆ ಒಗೆಯದಾಗೆ ಕಲ್ಲುಗಳು ಎಲ್ಲಿಯೂ ಸಿಗಬಾರದು, ಅವನಿಗೆ ನೀರು ಮತ್ತೆ ಕಲ್ಲು ಸಿಗದಿದ್ರೆ ಇವನು ಯಾಕೆ ಬಟ್ಟೆ ಒಗೆಯುತ್ತಾನೆ. ಆಗ ನೋಡಿ, ಅವರಲ್ಲಿರತಕ್ಕಂತಹ ತಪಸ್ಸಿನ ಪ್ರಭಾವದ ಬಲದಿಂದ ಅವರ ಹೆಂಡತಿ ಮಲ್ಲಿಗೆವ್ವ ಬಂದು ಹೇಳ್ತಾಳೆ, ಇಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಬಿದ್ದಿದ್ದೀರಿ ನೀವು, ಏನು ಯೋಚನೆ ಮಾಡಿಕೊಳ್ಳುವುದು ಬೇಡ ಅಂತ. ಒಂದು ದಾಂಪತ್ಯ ಜೀವನ ಹೇಗಿರಬೇಕು, ಗಂಡ ಹೆಂಡತಿ ಹೇಗಿರಬೇಕಂತ ಅಲ್ಲಿಂದ ಕಲಿತುಕೊಳ್ಬೇಕು. ಹೆಂಡತಿ ಹೇಳ್ತಾಳೆ, ತನ್ನ ದೇಹವನ್ನೇ ಶರೀರವನ್ನೇ ಕಲ್ಲನ್ನಾಗಿಸಿ, ರಕ್ತವನ್ನೇ ನೀರನ್ನಾಗಿ ಪರಿವರ್ತನೆ ಮಾಡಿ, ಮೆದುಳನ್ನೇ ಗಂಜಿಯನ್ನಾಗಿ ಪರಿವರ್ತನೆ ಮಾಡಿ, ಅದರಲ್ಲಿ ಶಿವಶರಣರ ಬಟ್ಟೆಯನ್ನು ಒಗೆದು ಅದನ್ನು ಅವರಿಗೆ ಮುಟ್ಟಿಸಿ ಅಂತ ಆ ಕಾಯಕದಲ್ಲಿ ತೊಡಗಿಸಿಕೊಳ್ತಾರೆ ದಂಪತಿಗಳು. ಈ ಸಮಯದಲ್ಲಿ ಕೂಡ ಬಿಜ್ಜಳನಿಗೆ ಅವಮಾನ ಆಗ್ತದೆ. ನೋಡಿ, ಅಲ್ಲಿ ಅವರ ಬದುಕಿನಲ್ಲಿ ಇದ್ದಂತಹ ಬಹಿಷ್ಕರಣೆಯನ್ನು ಯಾವ ರೀತಿಯಲ್ಲಿ ಅವರು ಅದನ್ನು ತೆಗೆದುಕೊಂಡು, ವಿಚಾರಕ್ಕೆ ತೆಗೆದುಕೊಂಡು ಆ ಸವಾಲಿನಲ್ಲಿ ಗೆದ್ದಿದ್ದಾರೆ ಅನ್ನುವಂಥದ್ದನ್ನು ನಾವು ನಮ್ಮ ಸಮಾಜ ಅದರಲ್ಲಿ ಕಂಡುಕೊಳ್ಬೇಕು. ಇನ್ನೊಂದು ಮಾತು ಏನಂತ ಹೇಳಿದ್ರೆ, ಎಲ್ಲ ಶಿವಶರಣರು ಬೆಳೀತಾ ಇದ್ದಾರೆ ಅಂತ ಹೇಳುವಾಗ ರಾಜಕೀಯ ವ್ಯವಸ್ಥೆಗೆ ಅಸ್ತಿತ್ವಕ್ಕೆ ತೊಂದರೆ ಆಗ್ತದೆ ಅಂತ ಹೇಳಿದಾಗ ಬಿಜ್ಜಳ ಒಂದು ರಾಜಾಜ್ಞೆಯನ್ನು ಹೊರಡಿಸ್ತಾನೆ. ಎಲ್ಲ ಶಿವಶರಣರನ್ನು ನಾಶ ಮಾಡಬೇಕು, ಅವರು ರಚನೆ ಮಾಡಿದಂತಹ ಇದು ಶರಣ ಸಾಹಿತ್ಯ ಏನಿದೆ ಅದನ್ನೆಲ್ಲ ಸುಟ್ಟು ಹಾಕಬೇಕು ಅಂತ. ಆ ಸಮಯದಲ್ಲಿ ಎಲ್ಲರೂ ಒಂದು ಕಡೆ ಸಮಾಲೋಚನೆ ಸೇರ್ಕೊಳ್ತಾರೆ. ಸೇರ್ಕೊಂಡಾಗ ಯಾರಲ್ಲೂ ಉತ್ತರ ಇಲ್ಲ.
ಆಗ ಮಡಿವಾಳ ಮಾಚಿದೇವರು ಮುಂದೆ ಬಂದು ಹೇಳ್ತಾರೆ, ಯಾಕಪ್ಪ ನೀವೆಲ್ಲ ಚಿಂತೆಯನ್ನು ಮಾಡ್ತಾ ಇದ್ದೀರಿ, ನಾನು ಮುಂದೆ ಇದ್ದೇನೆ, ನೀವು ಹಿಂದೆ ಇರಿ ಅಂತ. ಈಗೆಲ್ಲ ಹೇಳುವಂಥದ್ದು ಹೇಗೆ, ನೀವು ಮುಂದೆ ಹೋಗಿ ನಾವು ಹಿಂದೆ ಇರ್ತೇವೆ ಅಂತ. ಮಡಿವಾಳ ಮಾಚಿದೇವರು ಅದು ಹೇಳಲಿಲ್ಲ, ನಾನು ಮುಂದೆ ನಿಲ್ತೇನೆ, ನೀವು ಹಿಂದೆ ನಿಲ್ಲಿ ಅಂತ. ಈ ಮಾತನ್ನಲ್ಲಿ ಗಂಭೀರವಾಗಿ ನಾವು ಪರಿಗಣಿಸಬೇಕು. ಆವತ್ತಿಗೂ ಇವತ್ತಿಗೂ ನಾವು ಯಾಕೆ ಇವತ್ತು ಸಂಘಟಿತರಾಗುವುದಿಲ್ಲ, ಯಾಕೆ ಇವತ್ತು ಬೆಂಬಲ ಸಿಗುವುದಿಲ್ಲ ಅಂತ ಹೇಳಿದ್ರೆ, ನಾನು ಏನಂತ ಹೇಳಿದ್ರೆ ನೀವೆಲ್ಲ ಮುಂದೆ ಹೋಗಿ, ನಾನು ನಿಮ್ಮ ಹಿಂದೆ ಬರ್ತೇನೆ ಅಂತ. ನಾಯಕರು ಅಂತ ಹೇಳಿದ್ರೆ ಹೀಗೆ ಇರಬಾರ್ದು ಅನ್ನುವಂಥದ್ದು ಅಲ್ಲಿ ಸಂದೇಶ. ಅಲ್ಲಿ ಅದೇ ರೀತಿಯಲ್ಲಿ ಅವರು ಮುಂದೆ ಒಂದು ಕುದುರೆಯನ್ನು ಏರಿದ್ರು, ಖಡ್ಗವನ್ನು ಜಳಪಿಸಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಬಿಜ್ಜಳದ ಸೈನಿಕರು ಹೋರಾಡಲಿಕ್ಕೆ ತಯಾರಾಗಿದ್ದರು. ಈ ಕಡೆಯಿಂದ ಶಿವಶರಣರಲ್ಲಿ ನಡುಕ ಉಂಟಾಗಿದೆ. ಈ ವೀರ ಮಡಿವಾಳ ಮಾಚಿದೇವರು ಇಷ್ಟು ಸೈನಿಕರನ್ನು ಎದುರಿಸಿ ನಮ್ಮನ್ನು ಜೊತೆಯಲ್ಲಿ ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡ್ತಾರಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದರೆ ಅವರಲ್ಲಿರತಕ್ಕಂತಹ ತಪಸ್ಸು, ಸಾಧನೆ, ಹುಮ್ಮಸ್ಸು, ಕೊಟ್ಟ ಮಾತಿಗೆ ತಪ್ಪದಂತಹ ವ್ಯವಸ್ಥೆ ಇಡೀ ಬಿಜ್ಜಳದ ಸೈನಿಕರನ್ನು ಎಲ್ಲ ಸೈನಿಕರು ಸಹಿತವಾಗಿ ಎಲ್ಲರ ವಿರುದ್ಧ ಹೋರಾಡಿ ಜಯಗಳಿಸಿ ಶಿವಶರಣರು ಮತ್ತೆ ಶರಣ ಸಾಹಿತ್ಯ ಇವತ್ತು ಉಳ್ಕೊಂಡಿದೆ, ಇವತ್ತು ಅದು ಅಧ್ಯಯನ ಆಗಿದೆ, ಎಲ್ಲ ಶಿವಶರಣರಿಗೆ ಒಂದು ಪೀಠ ಇದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖವಾಗಿರತಕ್ಕಂಥ ವ್ಯಕ್ತಿ ಕಾರಣ ಯಾರಂತ ಹೇಳಿದ್ರೆ ನಮ್ಮ ಮಡಿವಾಳ ಮಾಚಿದೇವ ಗುರುಗಳು ಕಾರಣ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಆದ್ರಿಂದ ಈ ಮಾತನ್ನಷ್ಟೇ ಇವತ್ತು ನಿಮಗೆ ಹೇಳ್ತೇನೆ ನಾನು. ಈ ಮಾತಿನ ಒಳಗಡೆ ಎಲ್ಲ ಸತ್ವ ಸಾರಾಂಶಗಳು ತುಂಬಿದೆ. ಬದುಕು ಏನು, ಬದುಕಿನಲ್ಲಿ ಬರತಕ್ಕಂತಹ ಏನು ಘಟನೆಗಳನ್ನು ಹೇಗೆ ಎದುರಿಸಬೇಕು, ಬಹಿಷ್ಕಾರಗೊಂಡಾಗ ನಾವು ಯಾವ ರೀತಿಯಲ್ಲಿ ಪ್ರತಿರೋಧಿಸಬೇಕು, ರಾಜಕೀಯವಾಗಿ ಬಲಿಷ್ಠರಾದಂತಹ ವ್ಯಕ್ತಿಗಳನ್ನು ಆವತ್ತು ಒಬ್ಬ ಮಾಚಿದೇವ ಎದುರಿಸಿದಾನಂತ ಹೇಳಿದ್ರೆ ಈಗ ಎಲ್ಲರೂ ನೀವು ಮಾಚಿದೇವರಾಗಬೇಕು ಅಂತ ಹೇಳೋದು. ಎಲ್ಲರೂ ಮಾಚಿದೇವರಾಗಬೇಕು, ಎಲ್ಲರೂ ಮಾಚಿದೇವರಾಗಬೇಕು ಒಂದು. ಆನಂತರ ಖಡ್ಗ ಹಿಡಿದು ಯಾರ್ದಾದ್ರೂ ಶಿರ ಕಡೀರಿ ಅಂತ ನಾನು ಹೇಳೋದಿಲ್ಲ. ಯಾವ ಖಡ್ಗ ಬೇಕು ನಿಮ್ಮ ಕೈಯಲ್ಲಿ ಅಂತ ಹೇಳಿದ್ರೆ ಸಂಘಟನೆ ಅನ್ನುವಂತಹ ಖಡ್ಗ ನಿಮ್ಮ ಕೈಯಲ್ಲಿದ್ರೆ ಮಡಿವಾಳ ಸಮಾಜ ಮುಂದಿನ ದಿವಸಗಳಲ್ಲಿ ಬಹಳ ದೊಡ್ಡ ಒಂದು ಸುಸಂಸ್ಕೃತ ಸಮಾಜವಾಗಿ ಕೇವಲ ಒಂದು ನಿಗಮದ ಅಧ್ಯಕ್ಷರಾಗಿ ಮಾತ್ರ ನಾವು ಕಾಣುವುದಲ್ಲ, ಈ ರಾಜ್ಯಕ್ಕೆ ಒಂದು MLA, MPಯ, ಮಂತ್ರಿಗಳಾಗಿ ಕಾಣುವಂತಹ ಯೋಗ ಬರಬೇಕು ಅನ್ನೋದನ್ನು Kurudumaleಯಲ್ಲಿ ಆ ಪ್ರತಿಷ್ಠೆಯಾಗಿರತಕ್ಕಂತಹ ರಾಮನಿಂದ, ಕೃಷ್ಣನಿಂದ, ಅರ್ಜುನ ಪಾಂಡವರಿಂದ ಆ ಒಂದು ಆರಾಧನೆ ಮಾಡಿ ಇರತಕ್ಕಂತಹ ಗಣಪತಿಯಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡಂತಹ ವಿಚಾರ ಮುಂದಿನ ದಿವಸಗಳಲ್ಲಿ ಗಣಪತಿ ದೇವರು ಖಂಡಿತವಾಗಿ ಅದನ್ನು ಸತ್ಯ ಮಾಡಿಸಿಕೊಡಬೇಕು ಅನ್ನುವಂತಹ ಒಳ್ಳೆಯ ಪ್ರಾರ್ಥನೆಯೊಂದಿಗೆ 3 ಗಂಟೆ 3 ನಿಮಿಷ ಆಯಿತು, ಇನ್ನು 2 ನಿಮಿಷ ಇದೆ. ಆದ್ರೆ ಆ 2 ನಿಮಿಷ ಮಾತಾಡ್ತೇನೆ ಅಂತ ನೀವು ಭಾವಿಸಿಕೊಳ್ಬೇಡಿ. ನಮ್ಮ ನಂಜಪ್ಪನವರು ಈಗಲೇ ಹೇಳಿದ್ರು ಬೇಗ ಮುಗಿಸಬೇಕು ನಾವು, ಏನಂತ ಹೇಳಿದ್ರೆ ತುಂಬಾ ಮಾತಾಡ್ಲಿಕ್ಕಿಲ್ಲ, ಬರುವಾಗಲೇ ನಾವು ಒತ್ತಾಗಿದೆ ನಾವು. ಆದ್ರಿಂದ ಮತ್ತೆ ನಮ್ಮ ಹತ್ರ ಒಬ್ಬ ಮಾಧ್ಯಮದವರು ಕೇಳಿದ್ರು, ನಿಮ್ಮ ಪ್ರವಾಸ ಇಲ್ಲಕ್ಕೆ ಇಲ್ಲಿ ಇಷ್ಟಕ್ಕೆ ನಿಲ್ತದ ಅಂತ ಕೇಳಿದ್ರು. ನಾನು ಹೇಳುತ್ತೇನೆ, ಸಮಾಜ, ಸಂತರು, ಸಂಘಟನೆ, ಇದು ಮೂರು ಒಂದಾಗಬೇಕು ಅಂತ ಹೇಳುತ್ತೇನೆ ನಾನು. ಸಮಾಜ, ಸಂತರು, ಸಂಘಟನೆ. ಆದ್ದರಿಂದ ಸಮಾಜ ಕರೆದಾಗ, ಸಂಘಟನೆ ಹೇಳಿಕೆ ಕೊಟ್ಟಾಗ, ಸಂತರು ನಾವು ನಿಮ್ಮ ಜೊತೆಯಲ್ಲೆಲ್ಲ ಬರಲಿಕ್ಕೆ ತಯಾರಿದ್ದೇವೆ. ಆದರೆ ಈ ಪ್ರವಾಸ ಒಂದು ಉತ್ತಮ ರೀತಿಯಲ್ಲಿ ಸಂಪನ್ನಗೊಳ್ಳಿ ಅನ್ನುವಂತಹ ಒಂದು ಪ್ರಾರ್ಥನೆಯೊಂದಿಗೆ 3 ಗಂಟೆ ಸರಿಯಾಗಿ ನಾನು ಹೇಳಿದೆ, 5 ನಿಮಿಷ ದಡಬಡ ಆಯಿತು. ಯಾಕಂತ ಕೇಳಿದ್ರೆ ಇನ್ನೊಂದು 5 ನಿಮಿಷ ಮುಂದೆ ಹೋಗ್ತದೆ ಅಂತ ಹೇಳಿದೆ. ಸರಿ, 3 ಗಂಟೆ 5 ನಿಮಿಷ ಆಯಿತು. ಅದಕ್ಕೆ ನಾವು ಯಾವತ್ತೂ ಸಮಯದ ಬಗ್ಗೆ ಪ್ರಜ್ಞೆ ಕೊಡಬೇಕು. ಯಾಕಂತ ಕೇಳಿದ್ರೆ ಮುಂಚಿನವರು ಗಡಿಯಾರ ಪದೇ ಪದೇ ನೋಡ್ತಾ ಇದ್ರು. ಅದರಲ್ಲಿ ಎರಡು ಅರ್ಥ ಇರ್ತದೆ. ಒಂದು ಏನಂತ ಹೇಳಿದ್ರೆ, ಅವನು ಯಾವಾಗ ಮುಗಿಸ್ತಾನೆ, ಒಬ್ಬರು ಗಡಿಯಾರ ನೋಡ್ಲಿಕ್ಕೆ ಶುರು ಮಾಡಿದ್ದಾರೆ, ಇವರ ಭಾಷಣ ಕೇಳಲಿಕ್ಕೆ ಇಷ್ಟ ಇಲ್ಲ ಅಂತ ಅರ್ಥ ಒಂದು. ಇನ್ನೊಂದು ಏನಂತ ಹೇಳಿದ್ರೆ ಸಮಯ ಮೀರ್ತದೆ ಅನ್ನುವಂತಹ ಸೂಚನೆ. ಮತ್ತೆ ಈ ಕಡೆ ಇದ್ದವರೆಲ್ಲ ನಮ್ಮನ್ನು ನೋಡ್ಲಿಕ್ಕೆ ಶುರು ಮಾಡಿದ್ರೆ, ಅಯ್ಯೋ ಸ್ವಾಮಿಗಳೇ, ಒಮ್ಮೆ ನೀವು ಆದಷ್ಟು ಬೇಗ ಮುಗಿಸಿ, ನಮ್ಮೆರಡು ಮಾತುಗಳು ಮಾತಾಡ್ಲಿಕ್ಕಿದೆ ಅಂತ ಇಲ್ಲಿಯ ವಿಚಾರ. ಆ ನಂತರ ಮಾಧ್ಯಮ ಮಿತ್ರರೆಲ್ಲ ಸ್ವಲ್ಪ ಅವಸರ ಅವಸರದಲ್ಲಿ ಬರೆಯುವುದನ್ನು ಅಲ್ಲಿಗೆ ನಿಲ್ಲಿಸಿ ಆ ಕಡೆ ಈ ಕಡೆ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಗೆ ಇನ್ನೊಂದು ಕಾರ್ಯಕ್ರಮ ಇದೆ ಸ್ವಾಮಿಗಳೇ, ನೀವು ಬೇಗ ಮುಗಿಸಿದ್ರೆ ಅಲ್ಲಿ ಹೋಗಿ ನಾವು ಏನು ವರದಿಯನ್ನು ಸಂಗ್ರಹಿಸಬಹುದು ಅನ್ನಂತ. ಈಗ ಎಲ್ಲ ರೀತಿಯ ಜೊತೆಯಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಂಡು ಹೋದ್ರೆ ಮಾತ್ರ ಸಂತರು ಅಂತ ಆಗ್ತೇವೆ, ಇಲ್ಲದಿದ್ರೆ ಸಂತೆ ಅಂತ ಆಗಿಬಿಡ್ತೇವೆ. ಆದ್ರಿಂದ ಎಲ್ಲರೊಂದಿಗೆ ಒಂದಾಗಿ ಬದುಕಿ ಬಾಳುವಂತಹ ಯೋಗವನ್ನು ನಮ್ಮ ಗುರುಗಳಾಗಿರತಕ್ಕಂತಹ ಜಗದ್ಗುರು ರಾಘವೇಂದ್ರ ಗುರುಗಳೇ ನಮ್ಮನ್ನು ಅರಸಿ ಅನುಗ್ರಹಿಸಲಿ, ನಿಮ್ಮನ್ನು ಅರಸಿ ಅನುಗ್ರಹಿಸಲಿ, ಹಾಗೆ ಮಾಚಿದೇವರ ಸದಾ ಅನುಗ್ರಹ ಇರಲಿ ಎನ್ನುವ ಮಾತಿನೊಂದಿಗೆ ನಾವು ವಿರಮಿಸ್ತೇವೆ.